ಆ್ಯಕ್ಚುಲಿ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಕಟ್ಟ ಅಭಿಮಾನಿ. ನಾನು ಹೆಂಗೆ ಅಂದರೆ ನನಗೆ ಅವ್ರ ಸಿನಿಮಾಗಳು, ಅವ್ರ ಸಾಂಗು ಈಗಲೂ ಕೇಳಿದ್ರೆ ಅಬ್ಬಾ, ನಾನು ನೋಡ್ತಾನೆ ಇರ್ತೀನಿ, ಅಷ್ಟು ಇಷ್ಟ ನನಗೆ.
ಅಲ್ವಾ? ಹೌದು.
ಸೊ ಅವರು ಒಂದು ಮಾತು ಹೇಳೋರು ಕಲಾವಿದ್ರಿಗೆ, ಕಲಾವಿದನಿಗೆ ಯಾವತ್ತೂ ಒಂದು ಪಾತ್ರ ಮಾಡಿದ್ಮೇಲೆ ನಾನು ಸೂಪರಾಗಿ ಮಾಡಿಬಿಟ್ಟಿದ್ದೀನಿ ಅನ್ನೋದು ಬರಬಾರ್ದಂತೆ, ನಾನು ಇನ್ನೂ ಏನೋ ಮಾಡಬೇಕಿತ್ತಲ್ಲ, ಆ ಹಸ್ವಿರ್ಬೇಕಂತೆ.
ಆ ಹಸುವಿರ್ಬೇಕು.
ಸೊ ನನಗೆ ಎವ್ರಿ ಪಾತ್ರದಲ್ಲೂ ನನಗೆ ಅದೇ ಕಾಣಿಸುತ್ತೆ. ನಂಗೆ ಗೊತ್ತಿಲ್ಲ, ನಾನು ಅದನ್ನು ನೀವು ಅದು ಅತಿಶಯೋಕ್ತಿ ಅಂತ ಅನ್ಕೋಬೋದು, ಬಟ್ ನಂಗೆ ಗೊತ್ತಿಲ್ಲ, ನನ್ನ ಪರ್ಸ್ನಲಿ ನನಗೆ ಅದು ಫೀಲ್ ಆಗಿದೆ. ನಾನು ಅದನ್ನು ಅವರು ಹೇಳಿದ ಮೇಲೆ ನನಗೆ ಅದು ಮನ್ಸಿಗೆ ಬಂದಿದೆಯಾ ಏನಂತ ಗೊತ್ತಿಲ್ಲ. ನಂಗೆ ಪ್ರತಿ ಪಾತ್ರ ಮಾಡಿದಾಗ, ನಾನು ಪ್ರತಿ ಪರ್ಫಾರ್ಮೆನ್ಸ್ ಮಾಡಿದಾಗಲೂ ನನಗೆ ಇದೇ ಫೀಲ್ ಆಗುತ್ತೆ, ಥೂ ನಾನು ಇನ್ನೂ ಏನೋ ಮಾಡಬೇಕಿತ್ತಲ್ಲ ಗುರು, ಏನೋ ಮಿಸ್ಸಿಂಗ್ ಅಂತ ಅನಿಸುತ್ತೆ ನನಗೆ. ಅವಾಗ ನನಗೆ ಸ್ಟಿಂಗ್ ಆಗೋದು ಅಣ್ಣವ್ರ ಮಾತು. ಹೌದು, ನಮಗೆ ಆ ಒಂದು ಅನ್ಸ್ಬಿಟ್ರೆ ಅದು ನೀವು ನೆಕ್ಸ್ಟ್ ಸ್ಟೆಪ್ಪು ಹೋಗೋಕ್ಕಿದೆಯಲ್ಲ, ಅದಕ್ಕೆ ಮೋಟಿವ್ ಇರಲ್ಲ.
ಹೌದು ಹೌದು.
ಸೊ ನಾನು ಇಲ್ಲೇ ಕರೆಕ್ಟಾಗಿದ್ದೀನಿ ಅಂತ ಅಂದ್ಕೊಳ್ತೀನಿ ಅವಾಗ.
ಸೊ ಹೇಳಿ, ಇನ್ ನೆಕ್ಸ್ಟ್ ಯಾವ್ದು ಪಾತ್ರ ಮಾಡಬೇಕು ಅಂತಂದ್ರೆ, ಇದೊಂದು ಪಾತ್ರ ಮಾಡಬೇಕು, ಟ್ರೈ ಮಾಡಬೇಕು ನಾನು ಅನ್ನೋದಾದ್ರೆ?
ಈಗ ಆ್ಯಕ್ಚುಲಿ ಕಲ್ಪನಾ ಪಾತ್ರ ನಾನು ಹೇಳಿದ್ನಲ್ಲ ಮನ್ರೇದು, ಇಲ್ಲಿವರೆಗೂ ಕನ್ನಡದಲ್ಲಿ ಯಾರೂ ಆ ಥರ ಪಾತ್ರ ಟ್ರೈ ಮಾಡಿಲ್ಲ.
ಓಕೆ.
ಸೊ ಆ ಥರದ್ದೊಂದು ಪಾತ್ರನ ಬಿಲ್ಡ್ ಮಾಡಿದ್ದಾರೆ ಡೈರೆಕ್ಟ್ರು.
ಹ್ಮ್
ಡೆಫಿನೆಟ್ಲಿ ನನಗೆ ಇದೊಂದು ಬೇರೆ ಒಂದು ಲೆವೆಲ್ಗೆ ಹೋಗುತ್ತೆ ಅನ್ನೋದು ನನಗೆ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇದೆ.
ಹ್ಮ್
ಹಾಗಾಗಿ ನನಗೆ ನೋಡಬೇಕು, ಗೊತ್ತಿಲ್ಲ ನನ್ನ ಯಾವುದೇ ಪಾತ್ರ ಬಂದ್ರೂ ಆಲ್ವೇಸ್ ನಾನು ಏನು ಹೇಳ್ತಾರೆ, ಒಂದು ತಾಯಿ ಮಗುನ ಹೆಂಗೆ ಹೆಂಗೆ ಬಾಚಿ ತಪ್ಕೊಳ್ತಾಳೋ ಆ ಥರ ನನಗೆ ಆ ಒಂದು ಖುಷಿ ನನಗೆ ಕೊಡುತ್ತೆ ಅದು.
ಹ್ಮ್
ಎವ್ರಿ ಪಾತ್ರ ಯಾವುದೇ ಆಗಿರ್ಬೋದು.
Wow, nice. Okay, so ಈಗ ಅಮೃತ ಬಗ್ಗೆ ನಾವು ತಿಳ್ಕೊಂಡಿದೀವಿ, Rajini ಬಗ್ಗೆ ತಿಳ್ಕೊಂಡ್ವಿ, ನೀವು ಮಾಡಿದ ಎಲ್ಲ ಪಾತ್ರಗಳ ಬಗ್ಗೆ ತಿಳ್ಕೊಂಡ್ವಿ. ಬಟ್ ಈಗ ನಿಮ್ಮನ್ನ ನೋಡಿದ ತಕ್ಷಣ ಯಾರಿಗೆ ಅನ್ಸೋದು Rajini is a strong, bold, independent woman ಅಂತ ಅನ್ಸುತ್ತೆ.
ಎಸ್,
ಬಟ್ ಚೈಲ್ಡ್ಹುಡ್ Rajini ಹೇಗಿದ್ರು, ಚೈಲ್ಡ್ಹುಡ್ ಪುಟಾಣಿ Rajini ಹೇಗಿದ್ರು ಹೇಳಿ ಅದ್ರ ಬಗ್ಗೆ.
ನಾನು ಸಿಕ್ಕಾಪಟ್ಟೆ ಮಾತಿನ ಮಲ್ಲಿ, ಭಯಂಕರ ಮಾತು.
ಅಯ್ಯಯ್ಯೋ.
3-3.5 ವರ್ಷದಲ್ಲೇ ನಮ್ಮ ಮನೆಗೆ ಬಂದು ನಮ್ಮ ತಾಯಿ ಹೇಳೋದು ನನ್ಗೆ ಈಗಲೂ ಅದು ಗುಯಿಂಗುಡ್ತಾ ಇರತ್ತೆ. ಬಂದು ಬಂದು ಎತ್ಕೊಂಡು ಹೋಗ್ಬಿಡ್ತಿದ್ರಂತೆ. ಆಮೇಲೆ ಅಷ್ಟು ಕ್ಯೂಟ್ ನಾನು, ಕರ್ಲಿ ಹೇರು, ಬೆಳ್ಳಕ್ಕೆ ಒಳ್ಳೆ ಫಾರಿನ್ baby ಥರ.
Curly hair, very fair.
ಹೌದು, ಬಂದು ಎತ್ಕೊಂಡು ಹೋಗ್ಬಿಡ್ತಿದ್ರಂತೆ. ಮಾತಂದರೆ ಅಷ್ಟು ಮಾತಂತೆ, ಭಯಂಕರ ಮಾತು.
Okay.
So ಅದು ಒಂದು ಇದ್ದರೆ, ಇನ್ನೊಂದೇನೆಂದರೆ ನಮ್ಮ ತಾಯಿ ಎಲ್ಲೇ ಹೋದ್ರೂ ಅವ್ರ ಹಿಂದೆ ಹೊರ್ಟೋಗೋದು, ಆ ಥರದ್ದೆಲ್ಲ ಭಾಳ ಇತ್ತು.
Okay.
ಅವರು ಒಂದ್ಸಲ ಏನೋ ಮಾರ್ಕೆಟ್ಗೆ ಹೋದಾಗ ಅವ್ರ ಹಿಂದೆ ಹೋಗ್ಬಿಟ್ಟು ಕಳೆದೋಗ್ಬಿಟ್ಟಿದ್ದೆ ನಾನು. ಯಾರೋ ಅಜ್ಜಿ ಎತ್ಕೊಂಡೋಗಿ ನನ್ನನ್ನು ಸ್ನಾನ ಗೀನ ಮಾಡಿಸಿ ಫ್ರೆಶ್ಶಾಗಿ ಎರಡು ಜುಟ್ಟು ಹಾಕಿ ಪೌಡ್ರೆಲ್ಲ ಹಾಕಿ ಮಲಗಿಸ್ಕೊಂಡಿದ್ದಾರೆ.
ಓ ಅಯ್ಯೋ, ಸೋ ಕ್ಯೂಟ್.
ಇವರಿಲ್ಲೆಲ್ಲ ಫುಲ್ ಹುಡುಕಾಟ,
ನೀವು ಮಜಾ ಮಾಡ್ತಾ ಇದ್ರಿ ಅಜ್ಜಿ ಜೊತೆ.
ನಾನಲ್ಲಿ ಅಜ್ಜಿ ಜೊತೆ ಮಜಾ ಮಾಡ್ತಾಯಿದ್ದೀನಿ. ಸೊ ನಂಗೆ ಗೊತ್ತೇ ಇಲ್ಲ ನಾನು ಎಲ್ಲಿದ್ದೀನಿ ಅಂತ. ಆಮೇಲೆಲ್ಲ ಹುಡುಕಿ ಕರ್ಕೊಂಡು ಬಂದು, ಅಂದರೆ ಒಂಥರ ಸಿಕ್ಕಾಪಟ್ಟೆ ನಾಟಿ ನಾನು.